ಪಡೆಗಳನ್ನ ವಾಪಸ್ ಹಿಂಪಡೆಯಲಾಗಿತ್ತು ಅನ್ನುವಂತ
ಅಲ್ಲ, ಅದೇನೇ ಇರಲಿ, ಅದು ನಮಗೆ ಸ್ಪೆಕ್ಯುಲೇಷನ್ಸ್ ಅಷ್ಟೇ, ನಮಗೆ ಮಾಹಿತಿಗಳು ಅದಕ್ಕೆ ನಿರ್ದಿಷ್ಟವಾದ ಮಾಹಿತಿ ನಮಗೆ ಇಲ್ಲ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅಲ್ಲಿ ಸೆಕ್ಯೂರಿಟಿ ಕಡಿಮೆ ಆಗಿತ್ತು, ಶಾಂತಿ ಇತ್ತು ಅಂಥೇಳಿ ಸೆಕ್ಯೂರಿಟಿ ವಿಡ್ರಾ ಮಾಡಿದರು, ಇವೆಲ್ಲ ನಮಗೆ ಗೊತ್ತಿಲ್ಲ, ಮಾಹಿತಿಗಳು ಗೊತ್ತಿಲ್ಲ. ಅದೇನೇ ಇರಲಿ, ಒಟ್ಟಲ್ಲಿ ಫೇಲ್ ಅಂತೂ ಆಗಿದ್ದಾವಲ್ಲ, ಫೇಲ್ ಆಗಿದ್ದೇವೆ ನಾವು ಸೆಕ್ಯೂರಿಟಿ ದೃಷ್ಟಿಯಲ್ಲಿ. ಅದಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರದಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಟೀಮನ್ನೇ ಕಳಿಸಿದ್ದಾರೆ. ನಮ್ಮ ಸಚಿವರಾದ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳನ್ನು ಕೂಡ ಅಲ್ಲಿ ನಮ್ಮ ಏನು ಕರ್ನಾಟಕ ಭವನದಲ್ಲಿ ಹಿರಿಯ ಅಧಿಕಾರಿಗಳಿದ್ದರು, ಅವ್ರನ್ನೆಲ್ಲ ಒಂದು ಟೀಮ್ ಮಾಡಿ ಅಲ್ಲಿ ಸ್ಥಳಕ್ಕೆ ನಿಯೋಜನೆ ಮಾಡಿದ್ದಾರೆ. ಅವರಲ್ಲಿ ಹೋಗಿ ಅವರು ಮಾಹಿತಿಗಳೆಲ್ಲ ತೊಗೊಂಡ್ಮೇಲೆ, ನಿನ್ನೆನೇ ಹೋಗಿದ್ದಾರೆ ಅವರು, ಮಾಹಿತಿಗಳನ್ನ ತೊಗೊಂಡ್ಮೇಲೆ ನಮಗಿನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರಾಜ್ಯದ ನಮ್ಮ ಕನ್ನಡಿಗರು ಏನು ಇದ್ದಾರೆ ಅವ್ರ ಮಾಹಿತಿಗಳು ಸಿಗುತ್ತೆ ಮತ್ತು ಅವ್ರಿಗೇನು ರಕ್ಷಣೆ ಕೊಡಬೇಕು ಅದನ್ನೆಲ್ಲ ಸರ್ಕಾರ ಕೊಡೋದಕ್ಕೆ ನಾವು ಕ್ರಮ ತಗೊಂಡಿದ್ದೇವೆ.
ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತ
ಇದು ನಾನು ಹೇಳಿದೆ ಅಲ್ಲ, ಇಂಟೆಲಿಜೆನ್ಸ್ ಲ್ಯಾಪ್ಸ್ ಆದಮೇಲೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಲೇಬೇಕಲ್ಲ. ಹಾಗಾಗಿ ಸೆಕ್ಯೂರಿಟಿ ಲ್ಯಾಪ್ಸು ಮತ್ತು ಮೊದಲನೇದಾಗಿ ಇಂಟೆಲಿಜೆನ್ಸ್ ಲ್ಯಾಪ್ಸು, ಮಿಲಿಟ್ರಿ ಇಂಟೆಲಿಜೆನ್ಸ್ನವ್ರಿಗೆ ಕಣ್ತಪ್ಪಿಸಿ ಬಂದಿದ್ದಾರೆ ಮತ್ತು ಸೆಕ್ಯೂರಿಟಿ ಕೂಡ ಲ್ಯಾಪ್ಸ್ ಆಗಿರ್ತಕ್ಕಂಥದ್ದು. ಓಪನ್ನಾಗಿ ಜನರನ್ನ ಕರೆದು ಕರೆದು ಅವರು ಭಾಳ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಅವ್ರನ್ನ ಬಟ್ಟೆ ತೆಗೆಸುವಂಥದ್ದು, ಅವರಿಗೆ ಇಂಥದ್ದೆಲ್ಲ ಯಾವತ್ತೂ ನಾವು ಕೇಳೇ ಇರಲಿಲ್ಲ. ಅಂಥದ್ರಲ್ಲಿ ಇದು ಭಾಳ ಗಂಭೀರವಾಗಿ ಸರ್ಕಾರ ತಗೋಬೇಕಾಗ್ತದೆ, ಕೇಂದ್ರ ಸರ್ಕಾರ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಸ್ಥಳೀಯ ಸಹಕಾರ ಇಲ್ಲದೆ ಈ ತರ ಅಟ್ಯಾಕ್ ಮಾಡೋಕ್ ಸಾಧ್ಯ ಇಲ್ಲ.
ಅಲ್ಲ, ಅದೇನೇ ಇರಲಿ, ಸ್ಥಳೀಯ ಸಹಕಾರ ಇದ್ಕೊಂಡೇ ಆಗಿರಲಿ ಅಥವಾ ಸಹಕಾರ ಇಲ್ಲದೇ ಆಗಿರಲಿ ಅಥವಾ ಒಳಗಡೆ ಏನೋ ನಮ್ಮ ಫೋರ್ಸ್ ಒಳಗಡೆನೇ ಯಾರಾದರೂ ಕೂಡ ಇದಕ್ಕೆ ಸಹಕಾರ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದರೂ ಕೂಡ ಅದನ್ನೆಲ್ಲ ಇವರು ಕಂಡಿಡ್ಕೋಬೇಕು ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕು, ನಿರ್ದಾಕ್ಷಿಣ್ಯವಾದಂಥ ಕ್ರಮ ತಗೋಬೇಕಾಗುತ್ತೆ. ಇದು ಒಂದು ನಮ್ಮ ದೇಶದ ಪ್ರಶ್ನೆ, ಮತ್ತೊಂದು ನಮ್ಮ ಸಮುದಾಯಗಳ ಪ್ರಶ್ನೆ. ಹಾಗಾಗಿ ಇದ್ರ ಬಗ್ಗೆ ಭಾಳ ಹೆಚ್ಚಿನ ರೀತಿಯಲ್ಲಿ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಅಲ್ಲಿ ಶಾಂತಿ ನೆಲೆಸ್ತಾ
ಸರ್ಕಾರನೇ ನನ್ನ ವಾಪಸ್ ಕರೆಸ್ಕೊಳ್ತು, ಯಾವುದೇ ಸರ್ಕಾರವಿರಲಿ. ಕೋವಿಡ್ ಸಂದರ್ಭದಲ್ಲಿ 1 ಲಕ್ಷ ಜನ ವಾಪಸ್ ಕರೆಸ್ಕೊಂತು, ದುಡ್ಡು ಉಳ್ಸ ಕರೆಸ್ಕೊಂತ ಅಥವಾ ಯಾವ ಪುರುಷಾರ್ಥಕ್ಕೆ ಕರೆಸ್ಕೊಳ್ತು, ಅವರು ಇದ್ದಿದ್ರೆ ಈ ಘಟನೆ ನಡೀತಾ ಇರಲಿಲ್ಲ ಅಂತ.
ಇಲ್ಲ, ಈಗ ನಾವು ಏನು ಬೇಕಾದರೂ ಸ್ಪೆಕ್ಯುಲೇಟ್ ಮಾಡ್ಬೋದು.
ಅದು ವ್ಯಾಖ್ಯಾನ ಅಷ್ಟೇ ಆಗುತ್ತೆ. ಆದರೆ ಸತ್ತವ್ರು ಸತ್ರಲ್ಲ, ಲ್ಯಾಪ್ಸಸ್ ಆಗಿರೋದಂತೂ ನಿಜ ಅಲ್ವಾ? ಅದು ಯಾಕಾಯಿತು ಅಂತ ವಿಶ್ಲೇಷಣೆ ಮಾಡೋಣ. ಈಗ ಸೆಕ್ಯೂರಿಟಿ ಕಡಿಮೆ ಇತ್ತು, ನಾ ಹೇಳಿದ್ನಲ್ಲ, ಸೆಕ್ಯೂರಿಟಿ ಕಡಿಮೆ ಇತ್ತು ಅಲ್ಲಿ, ಇಷ್ಟು ದಿವಸ ಶಾಂತಿಯಿಂದ ಇತ್ತು ಅಂತೇಳಿ ಬಹುಶಃ ಅವರು ಸ್ವಲ್ಪ ರಿಲ್ಯಾಕ್ಸು ಮಾಡಿರ್ಬೋದು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಹಿಂದ್ಗಡೆ ಒಂದು ಸೆಕ್ಯೂರಿಟಿ ಕವರ್ ಇರಲೇಬೇಕಲ್ವ, ಅದನ್ನಲ್ಲಿ ಲ್ಯಾಪ್ಸ್ ಆಗಿದೆ ಅನ್ನುವಂಥ
ಎಲೆಕ್ಷನ್ ಆಗಿ ಸರ್ಕಾರ ಬಂದ್ಮೇಲೆ ಸ್ವಲ್ಪ ಮೈ ತೊಳೆದಿರ್ಬೋದಾ?
ಏನಂತ ನೋಡೋಣ, ಏನಂತ ವರದಿಗಳ ಮುಂದೆ ಏನೆಲ್ಲ ಬರ್ತವೆ ಅದನ್ನು ನೋಡೋಣ.
ಕೇಂದ್ರಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಪತ್ರ ಸರ್? ಕೇಂದ್ರಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಪತ್ರ
ಅಲ್ಲ, ನಾವು ಇಲ್ಲಿ ರಾಜ್ಯ ಸರ್ಕಾರ ಖಂಡಿತವಾಗಿ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಅವರ ನಮ್ಮ ಸರ್ಕಾರದ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರಕ್ಕೆ ಖಂಡಿತವಾಗಿ ತಿಳಿಸ್ತೇವೆ. Thank you. ನೋಡಿ, ಇದು ಕಾಂಗ್ರೆಸ್ಸು ನೋಡಿ, ಅದೇ ಹೇಳೋದು ನಾವು ಮಾತೇ ಆಡಿಲ್ಲ. ಕಾಂಗ್ರೆಸ್ಸು BJP ಮತ್ತೊಂದು ಪಕ್ಷದ ಪ್ರಶ್ನೆ ಅಲ್ಲ ಇದು. ಇದು ದೇಶದ ಭದ್ರತೆಯ ಪ್ರಶ್ನೆ, ನಮ್ಮ ಸಮುದಾಯಗಳ ಭದ್ರತೆಯ ಪ್ರಶ್ನೆ. ಇದಕ್ಕೆ ಯಾಕೆ ನಾವು ರಾಜಕಾರಣ ಮಾಡಬೇಕು? ಆ ಹೆಸರುಗಳೇ ಹೇಳಬಾರ್ದು, ಕಾಂಗ್ರೆಸ್ ಹೆಸರು ಹೇಳಬಾರ್ದು, BJP ಹೆಸರು ಹೇಳಬಾರ್ದು, ಯಾರೇ ಇದ್ದರು. ನಾನೀಗ ಹೇಳಿದ್ದು ನಾನೇನಂತ ಹೇಳಿದೆ? ನಾನು ಕೇಂದ್ರ ಸರ್ಕಾರ ಅಂತ ಹೇಳಿದೆ, BJP ಅಂತ ಹೇಳಿದ್ನ. ನನಗೂ ಹೇಳೋಕ್ಕಾಗಲ್ವ BJP failure ಅಂತ? ನಾವು ಇದನ್ನೆಲ್ಲ ಮೀರಿ ನಿಲ್ಲಬೇಕು. ಇಂಥ ಸಂದರ್ಭದಲ್ಲಿ ನಾವು we should be above party, above every difference.
Sir? ಈಗ ಹೈಕಮಾಂಡ್ ಒಬ್ರು ರಿಟೈರ್ಡ್ ಹೇಳ್ತಿರೋಂಥದ್ದು ಕೋವಿಡ್ ಸಂದರ್ಭ.